ಇಂದು ದೇಶದಲ್ಲಿ ಐದನೇ ಹಂತದ ಲೋಕಸಭೆ ಚುನಾವಣೆಯ ಮತದಾನ ನಡೀತಾ ಇದೆ. ಎಸ್, ಈಗಾಗಲೇ ಬೆಳಗ್ಗೆ 7 ಗಂಟೆಯಿಂದ ಶುರುವಾಗಿರುವಂಥದ್ದು. 8 ರಾಜ್ಯಗಳ 49 ಲೋಕಸಭಾ ಸ್ಥಾನಗಳಿಗೆ ನಡೀತಾ ಇರುವಂತಹ ಮತದಾನ. ಇನ್ನು ಬಿಹಾರದ 5, ಜಾರ್ಖಂಡ್ನ 3, ಮಹಾರಾಷ್ಟ್ರದ 13, ಹಾಗೆ ಒಡಿಶಾದ 5 ಕ್ಷೇತ್ರಗಳು, ಉತ್ತರ ಪ್ರದೇಶದ 14, ಪಶ್ಚಿಮ ಬಂಗಾಳದ 7, ಇನ್ನು ಜಮ್ಮು ಕಾಶ್ಮೀರ, ಲಡಾಖ್ನಲ್ಲಿ 1 ಸ್ಥಾನಕ್ಕೆ ಮತದಾನ ಕೂಡ ನಡೀತಾ ಇದೆ. 695 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇನ್ನು 695 ಅಭ್ಯರ್ಥಿಗಳ ಭವಿಷ್ಯ ಮುಂದಿನ ತಿಂಗಳು ಜೂನ್ 4ಕ್ಕೆ ತಿಳಿಯಲಿದೆ. ಅಂದ್ರೆ ಜೂನ್ 4ರಂದು ಫಲಿತಾಂಶ ಹೊರಬೀಳಲಿದೆ. ಲೋಕಸಭಾ ಚುನಾವಣೆಯ ಐದನೇ ಹಂತದ ಮತದಾನ ನಡೀತಾ ಇರುವಂಥದ್ದು. ಒಟ್ಟು 8 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಟ್ಟು 49 ಕ್ಷೇತ್ರಗಳ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಇನ್ನು ಐದನೇ ಹಂತದಲ್ಲಿ ರಾಹುಲ್ ಗಾಂಧಿ, ಬಿಜೆಪಿಯ ಸ್ಮೃತಿ ಇರಾನಿ, ರಾಜನಾಥ್ ಸಿಂಗ್, ಹಾಗೆ ಪಿಯೂಷ್ ಗೋಯಲ್, ಓಮರ್ ಅಬ್ದುಲ್ಲಾ ಇವರೆಲ್ಲರೂ ಕೂಡ ಕಣದಲ್ಲಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇತ್ತ ಬಿಜೆಪಿಯ ಸ್ಮೃತಿ ಇರಾನಿ ಹಾಗೆ ಕೇಂದ್ರ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಲಖನೌ ಕ್ಷೇತ್ರದಿಂದ ಕಣದಲ್ಲಿದ್ದಾರೆ. ಹಾಗೆ ಪಿಯೂಷ್ ಗೋಯಲ್ ಮುಂಬೈ ಉತ್ತರ ಕ್ಷೇತ್ರದಲ್ಲಿ ಅಖಾಡಕ್ಕಿಳಿದಿದ್ದಾರೆ. ಇನ್ನು ಒಮರ್ ಅಬ್ದುಲ್ಲಾ ಬಾರಾಮುಲ್ಲಾ ಕ್ಷೇತ್ರದಿಂದ, ಹಾಗೆ ಆರ್ಜೆಡಿಯ ರೋಹಿಣಿ ಆಚಾರ್ಯ ಸಾರಣ್ ಅವರು ಕಣದಲ್ಲಿರೋದು ಪ್ರಮುಖವಾಗಿದೆ. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂಥದ್ದು. ಐದನೇ ಹಂತದ ಲೋಕಸಭೆಯ ಚುನಾವಣೆ ನಡೀತಾ ಇದೆ ಬೆಳಗ್ಗೆಯಿಂದ. ಬಿಹಾರ, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್, ಜಾರ್ಖಂಡ್, ಮಹಾರಾಷ್ಟ್ರ, ಒಡಿಶಾ, ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವಂತಹ ಮತದಾನ. ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸಿದೆ ದೇಶದಾದ್ಯಂತ. ಇನ್ನು ಓವರಾಲ್ ಆಗಿ ದೇಶದಾದ್ಯಂತ ಜೂನ್ 4ರಂದೇ ರಿಸಲ್ಟ್ ಹೊರಬೀಳಲಿದೆ. ನಾಲ್ಕನೇ ಹಂತದ ಮತದಾನ ಬಳಿಕ ಈಗ ಐದನೇ ಹಂತದ ಮತದಾನ ನಡೀತಾ ಇದೆ.
ने बोला परिवर्तन जरूरी है और महिलाएं ही ये परिवर्तन का बहुत बड़ा हिस्सा बन सकती हैं। महिलाएं अपना घर भी देखती हैं, महिलाएं पूरा संसार देखती हैं। तो मैं यही रिक्वेस्ट करूंगी महिलाओं को, लेडीज को बहुत मात्रा में निकलना चाहिए because आपका वोट बहुत जरूरी है। नंबर्स बहुत है महिलाओं के। मैं भी निकली हूँ अपने पतिदेव के लिए वोट देने या कैंपेन करने। मैं चाहती हूँ आप लोग भी निकले अपने घर से और इस परिवर्तन का बहुत बड़ा हिस्सा बने।
तो जो यंग वोटर्स हैं उनको क्या कहेंगे?
देखिए, यंग वोटर्स उत्साह उनमें ज्यादा है, तो मुझे उनको बोलना नहीं होगा क्योंकि वो तो निकलेंगे। उनमें उत्साह, परिवर्तन का उत्साह ज्यादा है। इस बार देखेंगे हर मंदिर में, हर आप जगह देखेंगे यंग वोटर्स, इस बार मोदी की लहर इतनी आ गई है कि यंग वोटर्स बहुत मात्रा में निकल के वोट कर रहे हैं। तो मुझे डाउट नहीं है कि यंग वोटर्स निकलेंगे, मगर मैं सबको यही प्रार्थना करना चाहूंगी कि आप लोग सब समय पे निकलें, वोट दें, because ये हमारा हक है, ये एक फेस्टिवल है और ये जैसे मैंने कहा हक है, तो आप सब निकलें और वोट
आज का जो मौसम इतना सहायता कर रहा है तो इससे क्या वोट परसेंटेज बढ़ेगी?
जी, जी, डेफिनेटली बढ़ेगा। आज कल रात बारिश हुई थी यहाँ पे और भगवान की कृपा और राम जी की कृपा, राम जी आए और हमें इतना अच्छा मौसम।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.